ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಅಬ್ಬರ, ಆರ್ಭಟ, ವಾದ ಪ್ರತಿವಾದ, ಆರೋಪ ಪ್ರತ್ಯಾರೋಪ, ತಂತ್ರ ಕುತಂತ್ರ, ದ್ವೇಷ, ಆಮಿಷ, ಹೊಡೆದಾಟ, ವಾಗ್ಯುದ್ಧ, ಹೀಗೆ ಎಲ್ಲವನ್ನು ಒಳಗೊಂಡಿದ್ದ ಭಾರತದ ಚುನಾವಣಾ ಪ್ರಚಾರಕ್ಕೆ ಈಗ ಅಂತಿಮ ತೆರೆ ಬಿದ್ದಿದೆ. 2024ರ ಚುನಾವಣೆ ಅನ್ನೋ ರಣಾಂಗಣದಲ್ಲಿ ಒಬ್ಬರ ವಿರುದ್ಧ ಒಬ್ಬರು ಭಯಂಕರ ಯುದ್ಧ ಮಾಡಿ ಸಾಮದಾನ ದಂಡ ಭೇದ ಎಲ್ಲವನ್ನ ಪ್ರಯೋಗಿಸಿ ಅಂತಿಮ ಫಲಿತಾಂಶಕ್ಕಾಗಿ ಕಾಯ್ಕೊಂಡು ಕೂತಿದ್ದಾರೆ. ಸ್ವತಂತ್ರ ಭಾರತದ ರಾಜಕೀಯ ಇತಿಹಾಸದಲ್ಲಿ ಇದು ದಾಖಲೆ ಅಂತ ಹೇಳುವಷ್ಟರ ಮಟ್ಟಿಗೆ ಈ ಸಲ ಚುನಾವಣಾ ಪ್ರಚಾರ ಆಗಿದ್ದು ಕುತೂಹಲದ ಬೆಟ್ಟವನ್ನ ಮತ್ತಷ್ಟು ಎತ್ತರ ಮಾಡಿದೆ. ಹಾಗಿದ್ರೆ 2024ರ ಚುನಾವಣೆಯ ಪ್ರಚಾರ ಹೇಗಿತ್ತು, ಯಾರು ಎಷ್ಟು ರ್ಯಾಲಿ ಮಾಡಿದ್ರು, ಯಾವ್ಯಾವ ಅಸ್ತ್ರಗಳನ್ನ ಹಿಡ್ಕೊಂಡು ಯುದ್ಧ ಮಾಡಿದ್ದಾರೆ, ಮೋದಿ ಕೊಟ್ಟಿರೋ ಸಂದರ್ಶನಗಳೆಷ್ಟು, ರಾಹುಲ್ ಪ್ರಿಯಾಂಕಾ ಮಾಡಿರೋ ರ್ಯಾಲಿ ರೋಡ್ ಶೋಸ್ ಎಷ್ಟು, ಬನ್ನಿ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. 200ಕ್ಕೂ ಅಧಿಕ ರ್ಯಾಲಿ, 80 ಸಂದರ್ಶನ, ಸ್ವಂತ ದಾಖಲೆಯನ್ನೇ ಮುರಿದ ಮೋದಿ. ಸ್ನೇಹಿತರೆ, ಪ್ರಧಾನಿ ನರೇಂದ್ರ ಮೋದಿ ದೇಶದ ಆಡಳಿತಾರೂಢ BJP ಗೆ ಮತ್ತೊಂದು ಸಲ ಪ್ರಧಾನಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. 10 ವರ್ಷಗಳ ಬಳಿಕವೂ BJP ಮತ್ತೆ ಮೋದಿ ನಾಮಬಲದ ಹಿಂದೆ ಡಿಪೆಂಡ್ ಆಗಿದ್ದು ಈ ಸಲದ ಪ್ರಚಾರದಲ್ಲಿ ಕಾಣಿಸ್ತು. ದೇಶದ ಉತ್ತರದಿಂದ ದಕ್ಷಿಣಕ್ಕೆ, ಪೂರ್ವದಿಂದ ಪಶ್ಚಿಮಕ್ಕೆ, ಹೀಗೆ ಎಲ್ಲಾ ಕಡೆಯೂ ಮೋದಿ ತಮ್ಮ ಪಕ್ಷದ ಪರವಾಗಿ ಪ್ರಚಾರ ಮಾಡಿದ್ರು. ಮೊದಲ ಹಂತದಿಂದ 7ನೇ ಹಂತ ತನಕ ಮೋದಿ ಎಲ್ಲ ಕಡೆನೂ ರೋಡ್ ಶೋಗಳನ್ನ, ರ್ಯಾಲಿಗಳನ್ನ, ಸಮಾವೇಶಗಳನ್ನ ಮಾಡ್ತಾ ಬಂದ್ರು. ಇದೇ ಮೊದಲ ಬಾರಿಗೆ ಬ್ಯಾಕ್ ಟು ಬ್ಯಾಕ್ ಇಂಟರ್ವ್ಯೂಗಳನ್ನ ಕೊಟ್ಟರು. 76 ದಿನಗಳ ಈ ಚುನಾವಣಾ ಪ್ರಚಾರದಲ್ಲಿ ಒಟ್ಟಾರೆ ಅವರ ಚುನಾವಣಾ ರ್ಯಾಲಿಗಳನ್ನ ಕೌಂಟ್ ಮಾಡಿದಾಗ ಎಷ್ಟು ಗೊತ್ತಾ? 206 ಪಬ್ಲಿಕ್ ಮೀಟಿಂಗ್ಗಳನ್ನ, ರ್ಯಾಲಿ ಹಾಗೂ ರೋಡ್ ಶೋಗಳನ್ನ ಮಾಡಿದ್ದಾರೆ. ಇದು 2019ಕ್ಕೆ ಕಂಪೇರ್ ಮಾಡಿದ್ರೂ ಕೂಡ ದೊಡ್ಡ ನಂಬರ್. 2019ರಲ್ಲಿ ಮೋದಿ ದೇಶಾದ್ಯಂತ 68 ದಿನಗಳ ಪ್ರಚಾರದಲ್ಲಿ 145 ರ್ಯಾಲಿಗಳನ್ನ ಮಾಡಿದ್ರು. ಹಾಗೆ ನೋಡಿದ್ರೆ 2014ರಲ್ಲಿ ಇನ್ನೂ ಕೂಡ ಜಾಸ್ತಿ, 400ಕ್ಕೂ ಅಧಿಕ ರ್ಯಾಲಿಗಳನ್ನ ಮಾಡಿದ್ರು. ಸ್ವಲ್ಪ ಬೇಗನೆ ಶುರುವಾಗಿದ್ದು ಚುನಾವಣಾ ಪ್ರಚಾರ, ಅದೆಲ್ಲ ಸೇರಿದಾಗ 400ಕ್ಕೂ ಅಧಿಕ ರ್ಯಾಲಿಗಳನ್ನ ಮಾಡಿದ್ರು. ಆದ್ರೆ ಅವಾಗಿನ್ನೂ ಮೋದಿ ಪ್ರಧಾನಿ ಆಗಿರಲಿಲ್ಲ. ಜೊತೆಗೆ ಆಗ್ಲೇ ಹೇಳಿದ ಹಾಗೆ 5-6 ತಿಂಗಳು ಮೊದಲಿನಿಂದಲೇ BJP ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದಾಗಲಿಂದಲೂ ಕೂಡ ಮಾಡಿದ ರ್ಯಾಲಿಗಳನ್ನ ಅಲ್ಲಿ ಕೌಂಟ್ ಮಾಡಲಾಗಿದೆ. ಆದರೆ ಈಗ ಕೇವಲ 2 ತಿಂಗಳ ಅಂತರದಲ್ಲಿ 200ಕ್ಕೂ ಅಧಿಕ ರ್ಯಾಲಿಗಳನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮೋದಿ ಒಂದೇ ದಿನ 5 ಕಾರ್ಯಕ್ರಮಗಳನ್ನ ಕೂಡ ಮಾಡಿ ಪ್ರಚಾರ ಮಾಡಿರೋ ಉದಾಹರಣೆ ಇದೆ. ಮಾರ್ಚ್ 15 ಮತ್ತು ಮಾರ್ಚ್ 17ರಲ್ಲಿ ದಕ್ಷಿಣ ರಾಜ್ಯಗಳಲ್ಲಿ ಶುರುವಾದ ಅವರ ಪ್ರಚಾರ ಮೇ 30ಕ್ಕೆ ಪಂಜಾಬ್ನ ಹೋಶಿಯಾರ್ಪುರ್ನಲ್ಲಿ ಅಂತ್ಯ ಆಗಿತ್ತು. ಅಷ್ಟರಲ್ಲಿ ಇಷ್ಟು ರ್ಯಾಲಿಗಳಾಗಿವೆ. ದಕ್ಷಿಣ ರಾಜ್ಯಗಳ ಮೇಲೆ ವಿಶೇಷ ಫೋಕಸ್. ಈ ಸಲ ದಕ್ಷಿಣದ ರಾಜ್ಯಗಳ ಮೇಲೆ BJP ಮತ್ತು ಮೋದಿ ವಿಶೇಷ ಆಸಕ್ತಿ ವಹಿಸಿದಂತೆ ಕಾಣಿಸ್ತಾ ಇತ್ತು. ತಮಿಳುನಾಡು, ಕೇರಳ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಹೆಚ್ಚಿನ ಬೆಳೆ ತೆಗೆಯುವ ನಿರೀಕ್ಷೆ ಇದ್ದ ಕಾರಣ ಮೋದಿ ಈ ಸಲ ಮೊದಲು ಅಲ್ಲಿಂದಲೇ ಪ್ರಚಾರವನ್ನ ಶುರು ಮಾಡಿದ್ರು. ಮೊದಲ ಹಂತದಲ್ಲಿ ತಮಿಳುನಾಡಲ್ಲಿ ಚುನಾವಣೆ ಇದ್ದಿದ್ರಿಂದ ಅಣ್ಣಾಮಲೈ ಸ್ಪರ್ಧೆ ಮಾಡ್ತಿರೋ ಕೊಯಮತ್ತೂರು ಸೇರಿದಂತೆ ತಮಿಳುನಾಡಿನ ಉತ್ತರ ದಕ್ಷಿಣದ ಭಾಗಗಳಲ್ಲಿ ಮೋದಿ ರ್ಯಾಲಿ ಮಾಡಿದ್ರು. ಜನವರಿಯಿಂದ, ಅಂದ್ರೆ ರಾಮ ಮಂದಿರ ಉದ್ಘಾಟನೆ ಆಗೋ ಟೈಮ್ನಿಂದ, ಯಾಕಂದ್ರೆ ಈ ಅವಧಿಯನ್ನ BJP ಪ್ರಚಾರದ ಲಾಂಚ್ ಟೈಮ್ ಅಂತಾನೆ ಕರೀತಾರೆ. ಸೊ ಆ ಅವಧಿಯಿಂದ 8 ಸಲ ಮೋದಿ ತಮಿಳುನಾಡಿಗೆ ಭೇಟಿ ಕೊಟ್ಟಿದ್ದಾರೆ. ಆಮೇಲೆ ಕೇರಳದಲ್ಲಿ, ಆ ಬಳಿಕ ಕರ್ನಾಟಕದಲ್ಲೂ ಕೂಡ ಮೋದಿ ಸಾಕಷ್ಟು ಪ್ರಚಾರ ಮಾಡಿದ್ರು. ಮೈಸೂರು, ಮಂಗಳೂರು, ಶಿರಸಿ, ಕಲಬುರಗಿ, ಬೆಳಗಾವಿ ಹೀಗೆ ರಾಜ್ಯದ ಎಲ್ಲ ದಿಕ್ಕುಗಳಿಗೂ ಹೋಗಿ ಪ್ರಚಾರ ಮಾಡಿದ್ರು. ತೆಲಂಗಾಣ ಮತ್ತು ಆಂಧ್ರದಲ್ಲಿ ಹೆಚ್ಚಿನ ರ್ಯಾಲಿಗಳನ್ನು ಮಾಡಿದ್ರು. ಈ ಪ್ರಚಾರಕ್ಕೆ ಕಾರಣ ಮೊದಲನೇದು 400ರ ಟಾರ್ಗೆಟ್, ಮತ್ತೊಂದು ಒಂದು ವೇಳೆ ಕರ್ನಾಟಕ, ಮಹಾರಾಷ್ಟ್ರ, ಬಿಹಾರ ಈ ರೀತಿ ಒಂದಷ್ಟು ರಾಜ್ಯಗಳಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಅದನ್ನ ಬೇರೆ ಕಡೆ ಮ್ಯಾಚಪ್ ಅಥವಾ ಪ್ಯಾಚಪ್ ಮಾಡ್ಕೋಬೇಕು ಅನ್ನೋ ಲೆಕ್ಕಾಚಾರ. ಹೀಗಾಗಿ BJP ಈ ಸಲ ಹಿಂದೆಂದಿಗಿಂತ ಜಾಸ್ತಿ ಎಫರ್ಟ್ ಹಾಕ್ತು. ಕೇರಳದಲ್ಲಿ ಪ್ರಭಾವಿ ಮಂತ್ರಿಗಳನ್ನ ಚುನಾವಣೆ ನಿಲ್ಲಿಸ್ತು. ತಮಿಳುನಾಡಲ್ಲೂ ಕೂಡ ಘಟಾನುಘಟಿಗಳನ್ನ ಕಣಕ್ಕಿಳಿಸ್ತು. ಕರ್ನಾಟಕದಲ್ಲೂ ಸಾಕಷ್ಟು ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಲಾಗಿತ್ತು. ಒಟ್ಟಾರೆ ದಕ್ಷಿಣ ರಾಜ್ಯಗಳ ಮೇಲೆ ಹೆಚ್ಚಿನ ಫೋಕಸ್ ಮಾಡಿದ್ದು ಕಂಡುಬಂತು. ಉಳಿದಂತೆ BJP ಹಿಂದಿ ಹಾರ್ಟ್ಲ್ಯಾಂಡ್ ಅಲ್ಲೂ ಕೂಡ ಜಾಸ್ತಿ ಪ್ರಚಾರವನ್ನ ಮಾಡ್ತು. ಅದರಲ್ಲೂ ಉತ್ತರ ಪ್ರದೇಶದಲ್ಲಿ ಈ ಸಲ ಸ್ಪರ್ಧೆಗೆ ಬಿದ್ದವರಂತೆ ಎರಡೂ ಕಡೆಯಲ್ಲಿ ಪ್ರಚಾರ ಆಗಿದೆ. ವಿಪಕ್ಷಗಳದ್ದು ಆಮೇಲೆ ನೋಡೋಣ. ಈಗ ಮೋದಿ ಅವರನ್ನ ನೋಡೋದಾದ್ರೆ ಕೇವಲ ಉತ್ತರ ಪ್ರದೇಶ ಒಂದರಲ್ಲೇ PM Modi 31 ರ್ಯಾಲಿಗಳನ್ನ ಮಾಡಿದ್ದಾರೆ. ಆ ಕಡೆ 48 ಸೀಟಿರುವ ಮಹಾರಾಷ್ಟ್ರದಲ್ಲಿ PM Modi 19 ರ್ಯಾಲಿಗಳಲ್ಲಿ ಮೋದಿ ಭಾಗಿಯಾದರು. ಬಿಹಾರದಲ್ಲಿ NDA ಅಭ್ಯರ್ಥಿಗಳ ಪರವಾಗಿ 20 ರ್ಯಾಲಿಗಳಲ್ಲಿ ಪಾಲ್ಗೊಂಡ್ರು. ಅತ್ತ ಪಶ್ಚಿಮ ಬಂಗಾಳದಲ್ಲಿ 7 ಹಂತಗಳಲ್ಲಿ ಚುನಾವಣೆ ನಡೆಯಿತು. ಆ 7 ಹಂತಕ್ಕೂ ಹೋಗಿ ಮೋದಿ ಪ್ರಚಾರ ಮಾಡಿದ್ದಾರೆ. ಆ ರಾಜ್ಯಗಳಲ್ಲಿ ಸುಮಾರು 18 ರ್ಯಾಲಿಗಳನ್ನು ಮಾಡಿದ್ದಾರೆ. ದಾಖಲೆಯ ಸಂದರ್ಶನ. ಈ ಸಲ ವಿಶೇಷವಾಗಿ ಮೋದಿಯ ಸಂದರ್ಶನಗಳು ಕೂಡ ಗಮನ ಸೆಳೆದವು. ಸಾಮಾನ್ಯವಾಗಿ ಮೋದಿ ಮೇಲೆ ಏನು ಆರೋಪಗಳನ್ನ ಮಾಡಲಾಗುತ್ತೆ, ಮಾಧ್ಯಮಗಳ ಹತ್ರ ಬರಲ್ಲ, ಪ್ರಶ್ನೆಗಳಿಗೆ ಉತ್ತರಿಸೋದಿಲ್ಲ ಅಂತ. ಆದ್ರೆ ಈ ಸಲ ಚುನಾವಣೆಯ ಪ್ರಚಾರದುದ್ದಕ್ಕೂ ಮೋದಿ ನಿರಂತರವಾಗಿ back to back back to back ದಿನಕ್ಕೆ 2-3 ಇಂಟರ್ವ್ಯೂಗಳನ್ನ ಕೊಟ್ಟರು. ಎಷ್ಟು ಇಂಟರ್ವ್ಯೂ ಕೊಟ್ಟರು? 76 ದಿನದಲ್ಲಿ 80 ಇಂಟರ್ವ್ಯೂಗಳನ್ನ PM Modi ಕೊಟ್ಟರು. ಇಷ್ಟು ಚಿಕ್ಕ ಅವಧಿಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮೋದಿ ಸಂದರ್ಶನಗಳನ್ನ ಕೊಟ್ಟಿದ್ದು ಮಾಧ್ಯಮಗಳಿಗೆ ಇದೇ ಮೊದಲು, ಯಾವತ್ತೂ ಇಷ್ಟು ಕೊಟ್ಟಿರಲಿಲ್ಲ. ಈಗ BJP ಅವರು ಹೇಳ್ಬೋದು, ಎಲ್ರಿ ಪ್ರೆಸ್ ಕಾನ್ಫರೆನ್ಸ್ ಮಾಡಲ್ಲ ಅಂತ ಹೇಳ್ತಾರಲ್ಲ, ಇಷ್ಟೊಂದು ಇಂಟರ್ವ್ಯೂ ಕೊಟ್ರಲ್ಲ ಅಂತ. ಆದ್ರೆ ವ್ಯತ್ಯಾಸ ಇದೆ. ಪ್ರೆಸ್ ಕಾನ್ಫರೆನ್ಸ್ಗೂ ಈ ರೀತಿ ಇಂಟರ್ವ್ಯೂಗೂ ವ್ಯತ್ಯಾಸ ಇದೆ. ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಹತ್ತಾರು ಟಿವಿಗಳವರು ಕೂತಿರ್ತಾರೆ, ಹತ್ತಾರು ಜರ್ನಲಿಸ್ಟ್ಗಳು ಕೂತಿರ್ತಾರೆ, ಯಾವುದಾದ್ರೂ ರ್ಯಾಂಡಮ್ ಕ್ವಶನ್ಸ್ ಬರಬಹುದು. ಆದರೆ ಇಂಟರ್ವ್ಯೂನಲ್ಲಿ ಆಯಾ ಚಾನೆಲ್ನ ಪತ್ರಕರ್ತರು ಮಾತ್ರ ಕೂತಿರ್ತಾರೆ. ಆಯಾ ಚಾನಲ್ಗೆ ಪ್ರತ್ಯೇಕವಾಗಿ ಇಂಟರ್ವ್ಯೂಗಳನ್ನ ಕೊಡಲಾಗುತ್ತೆ. ಸೊ ಇದು ಪ್ರೆಸ್ ಕಾನ್ಫರೆನ್ಸ್ಗೆ ಮತ್ತು ಇಂಟರ್ವ್ಯೂಗಿರೋ ಒಂದು ಡಿಫರೆನ್ಸ್. ಈ ವಿಚಾರದಲ್ಲಿ Congress ಮತ್ತು Rahul Gandhi ಅಂತೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮೋದಿ ಮುಂದೆ ಚಮಚಾಗಳು ಕೂತ್ಕೊಂಡು, ಅವರಿಗೆ ಬೇಕಾದ 4 ಜನ ಚಮಚಾಗಳು ಕೂತ್ಕೊಂಡು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು ಅಂತ ಪತ್ರಕರ್ತರನ್ನ ಚಮಚಾಗಳು ಅಂತ ಕರೆದಿದ್ದಾರೆ. ಅವರ ಲೆಕ್ಕಾಚಾರ ಏನು ಅಂತ ಹೇಳಿದ್ರೆ, ಅಲ್ಲಿಗೆ ಹೋಗಿ ಕೂತು ಪ್ರಶ್ನೆ ಕೇಳಿದ ಆಯಾ ಚಾನೆಲ್ನ ಆಂಕರ್ಗಳು ಒಂದ್ ರೀತಿ ಮೋದಿಯ ಹಿಂಬಾಲಕರಂತೆ, ಬೆಂಬಲಿಗರಂತೆ, ಭಕ್ತರಂತೆ ಪ್ರಶ್ನೆಗಳನ್ನ ಕೇಳಿದ್ರು ಅನ್ನೋದು Rahul Gandhi ಯ ಟೀಕೆ. ಇದೇನೇ ಇರಲಿ, ಈ ಬಾರಿ ದಾಖಲೆಯ ಇಂಟರ್ವ್ಯೂಗಳನ್ನಂತೂ ಕೊಟ್ಟಿದ್ದು ಹೌದು. 80 ಇಂಟರ್ವ್ಯೂ 76 ದಿನದಲ್ಲಿ. ವಿಪಕ್ಷಗಳಿಂದಲೂ ಜೋರು ಪ್ರಚಾರ. ಈ ಸಲ ಹೇಗಾದ್ರೂ ಮಾಡಿ ನಮ್ಮ ಹಣೆ ಬರಹವನ್ನ ಚೇಂಜ್ ಮಾಡ್ಕೊಳ್ಳೇಬೇಕು ಅಂತ ವಿಪಕ್ಷಗಳು ಕೂಡ ಸಾಕಷ್ಟು ಪ್ರಚಾರ ಮಾಡಿದ್ರು. ಮೊದಲಿಗೆ Congress ಕಡೆಗೆ ನೋಡೋದಾದರೆ Rahul Gandhi ದಕ್ಷಿಣದ ರಾಜ್ಯಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಕೇರಳದಲ್ಲಿ ಹೆಚ್ಚಿನ ರ್ಯಾಲಿಗಳನ್ನು ಮಾಡಿದ್ರು. ಅದರ ಜೊತೆಗೆ ಕರ್ನಾಟಕ, ತೆಲಂಗಾಣದಲ್ಲೂ ಕೂಡ ರಾಹುಲ್ ಪ್ರಚಾರ ಜಾಸ್ತಿ ಇತ್ತು. ಇನ್ನು ಉತ್ತರದ ರಾಜ್ಯಗಳಲ್ಲಿ ಆರಂಭದಲ್ಲಿ ಕಾಣಿಸಿಕೊಂಡಿದ್ದ Rahul Gandhi ಒಂದಷ್ಟು ದಿನಗಳ ಕಾಲ ಆಮೇಲೆ ಪತ್ತೇನೇ ಇಲ್ಲ, ನಾಪತ್ತೆ ಆಗ್ಬಿಟ್ರು ಅನ್ನೋ ರೀತಿ ಇದ್ರು, ಜಾಸ್ತಿ ಕಾಣಿಸ್ಕೊಳ್ತಿರ್ಲಿಲ್ಲ. ಆದರೆ ಮತ್ತೆ ಕೊನೆ ಕೊನೆಗೆ ಅಸ್ಸಾಂ, ಯುಪಿ, ದಿಲ್ಲಿ, ರಾಜಸ್ಥಾನ್, ಪಂಜಾಬ್ ರಾಜ್ಯಗಳಲ್ಲಿ ಸಹೋದರಿ ಮತ್ತು ಅಲ್ಲಿನ ಮಿತ್ರ ಪಕ್ಷಗಳ ನಾಯಕರೊಂದಿಗೆ ರ್ಯಾಲಿಗಳಲ್ಲಿ ಪಾಲ್ಗೊಳ್ಳೋಕೆ ಶುರು ಮಾಡಿದ್ರು. ಆದರೆ PM Modi compare ಮಾಡಿದ್ರೆ ಬಹಳ ಬಹಳ ಕಮ್ಮಿ. ಒಟ್ಟಾರೆ ಈ ಚುನಾವಣೆಯಲ್ಲಿ ರಾಹುಲ್ ಮಾಡಿರೋ ರ್ಯಾಲಿಗಳ ಸಂಖ್ಯೆ 107. ಇನ್ನು ಅವರ ಸಹೋದರಿ ಪ್ರಿಯಾಂಕಾ, ಜನರಲ್ ಸೆಕ್ರೆಟರಿ ಪ್ರಿಯಾಂಕಾ ಗಾಂಧಿ ವಾದ್ರಾ 108 ಪಬ್ಲಿಕ್ ಪ್ರೋಗ್ರಾಂಗಳಲ್ಲಿ ಭಾಗಿಯಾಗಿದ್ರು. ರಾಜಸ್ಥಾನ, ಹಿಮಾಚಲ ಪ್ರದೇಶದ ಜೊತೆಗೆ ಸಹೋದರನ ಕ್ಷೇತ್ರ ರಾಯಬರೇಲಿ, ಅಮೇಠಿ, ಇದರ ಜೊತೆಗೆ ಉತ್ತರ ಮತ್ತು ದಕ್ಷಿಣ ರಾಜ್ಯಗಳಲ್ಲೂ ಕೂಡ ಪ್ರಿಯಾಂಕಾ ಪ್ರಚಾರ ಮಾಡಿದ್ರು. ಸಂದರ್ಶನಗಳ ವಿಚಾರಕ್ಕೆ ಬಂದ್ರೆ, ಇಂಟರ್ವ್ಯೂ ಕೊಡೋ ವಿಚಾರಕ್ಕೆ ಬಂದ್ರೆ Rahul Gandhi ಒಂದೇ ಒಂದು ಇಂಟರ್ವ್ಯೂ ಅನ್ನ ಈ ಚುನಾವಣಾ ಪ್ರಚಾರದ ಟೈಮ್ನಲ್ಲಿ ಕೊಟ್ಟಿರಲಿಲ್ಲ. 2014ರ ಲೋಕಸಭಾ ಚುನಾವಣೆ ವೇಳೆ ಅರ್ನಬ್ ಗೋಸ್ವಾಮಿಗೆ Rahul Gandhi ಕೊಟ್ಟ ಇಂಟರ್ವ್ಯೂನೇ ದೊಡ್ಡ ಡ್ಯಾಮೇಜಿಂಗ್ ಆಗಿತ್ತು ಮೋದಿಯ ಪ್ರಚಾರಕ್ಕಿಂತ ಹೆಚ್ಚಾಗಿ. ಆ ಕಾರಣಕ್ಕೋ ಅಥವಾ ಇನ್ಯಾವ ಕಾರಣಕ್ಕೋ ಗೊತ್ತಿಲ್ಲ, Rahul Gandhi ಮಾಧ್ಯಮಗಳಿಂದ ಮಾರು ದೂರ ಇದ್ರು ಈ ಚುನಾವಣೆಯ ಉದ್ದಕ್ಕೂ. ಒಂದು ಇಂಟರ್ವ್ಯೂ ಅಂತ ಅವ್ರು ಕೊಟ್ಟಿಲ್ಲ. ಆಗಾಗ ಸಣ್ಣ ಪುಟ್ಟ ಬೈಟ್ಸ್ ಕೊಟ್ಟಿರೋದು ಬಿಟ್ರೆ, ಚಿಕ್ಕ ಚಿಕ್ಕ ಸ್ಟೇಟ್ಮೆಂಟ್ ಪತ್ರಕರ್ತರೆಲ್ಲ ನಿಂತಾಗ ಹಂಗೆ ಕೊಟ್ಟು ಹೋಗ್ತಾರಲ್ಲ, ಅದು ಬಿಟ್ರೆ ಕುತ್ಕೊಂಡು ನೀಟಾಗಿ ಇಂಟರ್ವ್ಯೂ ಒಂದು ಕೂಡ ಕೊಟ್ಟಿಲ್ಲ. ಪ್ರಿಯಾಂಕಾ ಗಾಂಧಿ ಒಂದು 2-3 ಕಡೆ ಕಾಣಿಸ್ಕೊಂಡ್ರು ಇಂಟರ್ವ್ಯೂಗಳಲ್ಲಿ, ಇಂಡಿಯಾ ಟುಡೇ ಸೇರಿದಂತೆ ಒಂದು 2-3 ಕಡೆ ಕಾಣಿಸ್ಕೊಂಡ್ರು ಅಷ್ಟೇ. ಅವರು ಕೂಡ ಜಾಸ್ತಿ ಇಂಟರ್ವ್ಯೂ ಕೊಟ್ಟಿಲ್ಲ. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಒಡಿಶಾ, ರಾಜಸ್ಥಾನ, ಬಿಹಾರ, ಉತ್ತರ ಪ್ರದೇಶ, ಜಾರ್ಖಂಡ್, ಕರ್ನಾಟಕದಂತಹ ರಾಜ್ಯಗಳಲ್ಲಿ ಪ್ರಚಾರ ಮಾಡಿದ್ರು. ಆದರೆ ಎದುರಾಳಿಗೆ ಹೋಲಿಸ್ಕೊಂಡ್ರೆ ಖರ್ಗೆ ಅವರ ಪ್ರಚಾರ ಸಂಖ್ಯೆ ಕಮ್ಮಿ ಇತ್ತು. ಇನ್ನು ಪ್ರಾದೇಶಿಕ ಪಕ್ಷಗಳು ಆಯಾ ರಾಜ್ಯಗಳಲ್ಲಿ ರ್ಯಾಲಿಗಳನ್ನು ಮಾಡಿದ್ರು. ಕೇರಳದಲ್ಲಿ ಕಮ್ಯುನಿಸ್ಟರು, ತಮಿಳುನಾಡಿನಲ್ಲಿ ಡಿಎಂಕೆ, ಅಣ್ಣಾ ಡಿಎಂಕೆ, ಆಂಧ್ರದಲ್ಲಿ ಜಗನ್ ಮತ್ತು ಚಂದ್ರಬಾಬು ನಾಯ್ಡು ಪ್ರಚಾರ ಮಾಡಿದ್ರು ಜೋರಾಗಿನೇ. ತೆಲಂಗಾಣದಲ್ಲಿ ಕೆಸಿಆರ್, ಓವೈಸಿ ಓಡಾಡ್ತಾ ಇದ್ರೆ ಒಡಿಶಾದಲ್ಲಿ ನವೀನ್ ಪಟ್ನಾಯಕ್ ಜೊತೆಗೆ ಅವರ ಉತ್ತರಾಧಿಕಾರಿ ಅಂತ ಹೇಳಲಾಗ್ತಾ ಇರೋ VK Pandian ಜೊತೆಗೂಡಿ ಪ್ರಚಾರ ಮಾಡಿದ್ರು. ಪಶ್ಚಿಮ ಬಂಗಾಳದುದ್ದಕ್ಕೂ ಮಮತಾ ಬ್ಯಾನರ್ಜಿಯ ಭರ್ಜರಿ ಪ್ರಚಾರ ಇತ್ತು. ಹಾಗೆ ಬಿಹಾರದಲ್ಲಿ ಲಾಲು ಫ್ಯಾಮಿಲಿ, ನಿತೀಶ್, ಯುಪಿಯಲ್ಲಿ ಅಖಿಲೇಶ್ ಫ್ಯಾಮಿಲಿ, ಮಾಯಾವತಿ ಜೋರಾಗಿ ಪ್ರಚಾರ ಮಾಡಿದ್ರು. ಇಲ್ಲಿ ಮಾಯಾವತಿ ವಿಚಾರಕ್ಕೆ ಬಂದಾಗ ಅವರು ಮುನ್ನೆಲೆಗೆ ಬಂದು ಪ್ರಚಾರ ಮಾಡಲಿಲ್ಲ. ಅವರ ಉತ್ತರಾಧಿಕಾರಿ ಅಂತ ಹೇಳಲಾಗಿದ್ದ ಆಕಾಶ್ ಆನಂದ್ ಜೋರಾಗಿ ಪ್ರಚಾರ ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಚುನಾವಣೆ ಮಧ್ಯದಲ್ಲಿನೇ ಅವ್ರನ್ನ ಕೆಳಗಿಳಿಸಿ ಈತ ಅಪ್ರಬುದ್ಧ ಅಂತ ಹೇಳಿ ಬದಿಗೆ ಸರಿಸಿದ್ರು ಮಾಯಾವತಿ. ಆಮೇಲೆ ಅವರ ಪಾರ್ಟಿ ಅಷ್ಟಾಗಿ ಜೋರಾಗಿ ಅಗ್ರೆಸಿವ್ ಆಗಿ ಕ್ಯಾಂಪೇನ್ ಮಾಡಿದ್ ಕಾಣಿಸ್ಲಿಲ್ಲ. ಇನ್ನು ಕರ್ನಾಟಕದಲ್ಲಿ ಜೆಡಿಎಸ್, ಮಹಾರಾಷ್ಟ್ರದಲ್ಲಿ 2 ಎನ್ಸಿಪಿಯ ತುಂಡುಗಳು, ಶಿವಸೇನೆಯ 2 ತುಂಡುಗಳು, ದಿಲ್ಲಿ ಪಂಜಾಬಲ್ಲಿ ಆಮ್ ಆದ್ಮಿ ಪಾರ್ಟಿಯವರು ಪ್ರಚಾರ ಮಾಡಿದ್ರು. ಕೇಜ್ರಿವಾಲ್ ಅಂತೂ ಜೈಲಿಂದ ಬಂದವರೇ ಫುಲ್ ಜೋಶ್ನಲ್ಲಿ ದಿನವೂ ಮೋದಿಗೆ ಜೋರಾಗಿ ಬೈತಾ back to back road show ಪ್ರಚಾರಗಳಲ್ಲಿ ಭಾಗಿಯಾದರು. ಮಂಗಳಸೂತ್ರ ಟು ಮುಜ್ರಾ, ಸಂವಿಧಾನ ಟು ಸಂಪತ್ತಿನ ಹಂಚಿಕೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹಲವು ವಿಚಾರಗಳು ಚರ್ಚೆಗೆ ಬಂದವು. ಒಬ್ಬರ ವಿರುದ್ಧ ಒಬ್ಬರು ಗಂಭೀರ ಆರೋಪಗಳನ್ನ ಮಾಡ್ತಾ ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತೆಲ್ಲ ಪ್ರಚಾರ ಮಾಡಿದ್ರು. ಅದರಲ್ಲೂ BJP 400 ಸೀಟ್ ಗೆಲ್ತೀವಿ ಅನ್ನೋ ಮಾತಾಡಿದ್ದ ತಡ ವಿಪಕ್ಷಗಳು ಇದು ಸಂವಿಧಾನ ಚೇಂಜ್ ಮಾಡಕ್ಕೆ ಅವ್ರು 400 ಸೀಟ್ ಕೇಳ್ತಿರೋದು ಅಂತ ಟ್ವಿಸ್ಟ್ ಕೊಟ್ಟರು. ಜೊತೆಗೆ ನಾವು ಬಂದರೆ 50% ಇರೋ ಮೀಸಲಾತಿಯ ಲಿಮಿಟನ್ನು ತೆಗಿತೀವಿ, ಎಲ್ಲರಿಗೂ ಮೀಸಲಾತಿ ಕೊಟ್ಬಿಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. BJP ಯವರು ಕೋಮು ಧ್ರುವೀಕರಣ ಮಾಡ್ತಾರೆ, ಅವರು ಹಿಂದೂ ರಾಷ್ಟ್ರ ಮಾಡ್ತಾರೆ ಅಂತ ಹೇಳಿದ್ರು. ಜೊತೆಗೆ ಒಂದಷ್ಟು ಜಾತಿ ಧ್ರುವೀಕರಣಕ್ಕೂ ವಿಪಕ್ಷಗಳು ಜೋರಾಗಿ ಕೈ ಹಾಕಿದ್ವು. ಇದಕ್ಕೆ ಪ್ರತಿಯಾಗಿ BJP ಕೂಡ ಸಾಕಷ್ಟು ಪ್ರತ್ಯಸ್ತಗಳನ್ನ ಬಿಡ್ತು. ಖುದ್ದು ಮೋದಿಯವರು ಮುಸ್ಲಿಮರ ಹೆಸರನ್ನ ತಗೊಂಡು ಅವರಿಗೆ ಸಂಪತ್ತಿನ ಹಂಚಿಕೆಯನ್ನ ಮಾಡ್ತಾರೆ, ನಿಮ್ಮ ಮಂಗಳಸೂತ್ರವನ್ನು ಕೂಡ ಬಿಡೋದಿಲ್ಲ, ನಿಮ್ಮ ಮನೆಯಲ್ಲಿ ಅಕ್ಕಿ ಡಬ್ಬಿಲಿ ನೀವು ಗೋಲ್ಡ್ ಇಟ್ಟರು ಕೂಡ ಬಿಡೋದಿಲ್ಲ, ಸ್ಕ್ಯಾನ್ ಮಾಡಿ ಎಕ್ಸ್ರೇ ಮಾಡಿ ತಗೊಂಡು ಹೋಗ್ತಾರಂತೆ ಅಂತ PM Modi ಪ್ರಚಾರ ಮಾಡಿದ್ರು. ಜೊತೆಗೆ Congress ನವರು ಅಧಿಕಾರಕ್ಕೆ ಬಂದ್ರೆ ಮುಸ್ಲಿಮರಿಗೆ ಧರ್ಮಾಧಾರಿತ ಮೀಸಲಾತಿಯನ್ನ ಕೊಡ್ತಾರೆ, ನಾವು ಯಾವ ಕಾರಣಕ್ಕೂ ಇದನ್ನು ಮಾಡೋಕೆ ಬಿಡೋದಿಲ್ಲ, ಯಾಕಂತ ಹೇಳಿದ್ರೆ ಸಂವಿಧಾನಕ್ಕೆ ವಿರುದ್ಧ ಅಂಬೇಡ್ಕರ್ ಸೇರಿದಂತೆ ಸಂವಿಧಾನದ ಕರ್ತೃಗಳು ಯಾವುದೇ ಕಾರಣಕ್ಕೂ ಧರ್ಮಾಧಾರಿತ ಮೀಸಲಾತಿಯನ್ನ ಕೊಡಬಾರದು ಅಂತ ಹೇಳಿದ್ರು. Congress ನವರು ಅದನ್ನ ಕೊಡ್ತಾ ಇದ್ದಾರೆ, ಮುಂದೆ ರಾಷ್ಟ್ರವ್ಯಾಪಿ ಕೊಡೋಕೆ ಅವರು ಮುಂದಾಗ್ತಾರೆ, ಅದನ್ನ ಅವ್ರು ಹೇಳ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಧರ್ಮಾಧಾರಿತವಾಗಿ ಮುಸ್ಲಿಮರಿಗೂ ಮೀಸಲಾತಿ ಕೊಡೋದ್ರಿಂದ, OBCಗೆ ಅವರನ್ನ ಸೇರಿಸೋದ್ರಿಂದ ನಿಜವಾದ OBCಗಳ ಹಕ್ಕು ಮತ್ತು ದಲಿತರ ಹಕ್ಕು, STಗಳ ಹಕ್ಕು ಅದೆಲ್ಲವನ್ನ ಕಿತ್ಕೊಂಡು ಅವ್ರಿಗೆ ಕೊಟ್ಟಂಗಾಗತ್ತೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಧರ್ಮಾಧಾರಿತ ಮೀಸಲಾತಿ ತರೋಕೆ ಬಿಡೋದೇ ಇಲ್ಲ ಅಂತ PM Modi ಹೇಳಿದ್ರು. ಯಾವ ಲೆವೆಲ್ಗೆ ಹೋಗಿ ಹೇಳಿದ್ರು ಅಂದ್ರೆ, ನನ್ನ ಕೊನೆ ಉಸಿರಿರೋ ತನಕ ನಾನು ಇದನ್ನ ಯಾವ ಕಾರಣಕ್ಕೂ ಬಿಡೋದಿಲ್ಲ, ಇದನ್ನ ಎಕ್ಸ್ಪೋಸ್ ಮಾಡ್ತಾನೆ ಇರ್ತೀನಿ ಅಂತ PM Modi ಹೇಳಿದ್ರು. ಈ ಮೂಲಕ ಪ್ರತಿಪಕ್ಷಗಳ ಜಾತಿ ಅಸ್ತ್ರ, ಸಂವಿಧಾನ ಅಸ್ತ್ರವನ್ನ ಈ ರೀತಿ ಅವರ ವಿರುದ್ಧವೇ ತಿರುಗಿಸೋ ಪ್ರಯತ್ನವನ್ನ PM Modi ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, PM Modi ವಿಪಕ್ಷಗಳು ವೋಟ್ ಬ್ಯಾಂಕ್ಗೋಸ್ಕರ ಅವರ ಮುಂದೆ ಹೋಗಿ ಮುಜ್ರಾ ನೃತ್ಯ ಮಾಡೋಕ್ಕೂ ರೆಡಿ ಇರ್ತಾರೆ ಅಂತ ಮೋದಿ ಟೀಕಿಸಿದ್ರು. ಇದು ದೊಡ್ಡ ವಿವಾದಕ್ಕೆ ಕಾರಣ ಆಗಿತ್ತು. Congress ಸೇರಿದಂತೆ ಪ್ರತಿಪಕ್ಷಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ವು. Congress ನಾಯಕ ಮಣಿಶಂಕರ್ ಅಯ್ಯರ್ ಅವರ ಪಾಕಿಸ್ತಾನಕ್ಕೆ ರೆಸ್ಪೆಕ್ಟ್ ಕೊಡಬೇಕು, ಅವರ ಹತ್ರ ಅಣುಬಾಂಬ್ ಇದೆ ರೀ ಅನ್ನೋ ಹೇಳಿಕೆಗೆ ಸಂಬಂಧಪಟ್ಟಂತೆ ಅದು ಕೂಡ ವಿವಾದ ಆಯಿತು. BJP ಗೆ ಅಸ್ತ್ರ ಆಗಿ ಅದು ಬಳಕೆ ಆಯಿತು. ಹಾಗೆ Rahul Gandhi ಯ ಅಡ್ವೈಸರ್ ಸ್ಯಾಮ್ ಪಿತ್ರಡಾ ಅವರ ಪಿತ್ರಾರ್ಜಿತ ತೆರಿಗೆ, ಮಮತಾ ಮತ್ತು ಲಾಲು ಯಾದವ್ ಅವರು ಮುಸ್ಲಿಂ ಮೀಸಲಾತಿಯನ್ನು ನಾವು ಕಾಪಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದು, ಇಂಥ ವಿಚಾರಗಳೆಲ್ಲ BJP ಗೆ ಅಸ್ತ್ರಗಳಾದವು. ಒಟ್ಟಿನಲ್ಲಿ ಚುನಾವಣೆ ಆರಂಭದಲ್ಲಿ ಅಭಿವೃದ್ಧಿ, ಗ್ಯಾರಂಟಿ ಅಂತ ಶುರುವಾದ ಚುನಾವಣಾ ಪ್ರಚಾರ ಹೋಗ್ತಾ ಹೋಗ್ತಾ ಜಾತಿ ಧ್ರುವೀಕರಣ, ಧರ್ಮದ ಧ್ರುವೀಕರಣ, ಸಂವಿಧಾನವನ್ನ ಇವ್ರು ಬದಲಾವಣೆ ಮಾಡ್ತಾರೆ, ಅವ್ರು ಬದಲಾವಣೆ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಬೇರೆ ಬೇರೆ ಮಜಲುಗಳನ್ನ ಅಥವಾ ಬೇರೆ ಬೇರೆ ಆಯಾಮಗಳನ್ನ ಪಡಿತಾ ಹೋಯ್ತು. ಇನ್ನು ಸ್ನೇಹಿತರೆ, ದುಡ್ಡಿನ ವಿಚಾರ. ಭಾರತದ ಚುನಾವಣೆಯಲ್ಲಿ ದುಡ್ಡಿನ ಹೊಳೆಯೇ ಹರಿಯುತ್ತೆ. ಎರಡು ತರ ದುಡ್ಡಿಂದು, ಒಂದು ಗೊತ್ತಾಗೋ ದುಡ್ಡಿನ ಹೊಳೆ ಮೇಲೆ ಹರಿಯೋದು, ಇನ್ನೊಂದು ಗೊತ್ತಾಗದೆ ಆ ಮೇಲೆ ಹರಿಯೋ ನದಿಯ ಕೆಳಗಡೆ ಹರಿಯೋ ಇನ್ನೊಂದು ದುಡ್ಡಿನ ಹೊಳೆ ಕೂಡ ಇರುತ್ತೆ, ಬ್ಲ್ಯಾಕ್ ಮನಿದು. The Centre for Media Studies ಹಾಗೂ the Association for Democratic Reforms ಅಥವಾ ADR ಮಾಡಿರೋ ಅಂದಾಜಿನ ಪ್ರಕಾರ ಈ ಬಾರಿಯ ಚುನಾವಣೆಗೆ 1,20,000 ಕೋಟಿ ರೂಪಾಯಿ ಖರ್ಚಾಗಿದೆ. ಅಂದ್ರೆ ನಮ್ಮ ಪಕ್ಕದ ಪಾಕಿಸ್ತಾನ ಅಂತ ಒಂದು ದೇಶ ಇದೆ ಅಲ್ಲ, ಅದರ ಬಜೆಟ್ನ ಕಾಲು ಭಾಗಕ್ಕಿಂತ ಹೆಚ್ಚಿನ ಹಣವನ್ನ ಒಂದು ಚುನಾವಣೆ ನಾವು ಖರ್ಚು ಮಾಡಿದೀವಿ ಅಂತ. ಸೊ ಫ್ರೆಂಡ್ಸ್, ಇದಾಗಿತ್ತು 2024ರ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಪ್ರಚಾರ ಮುಗಿದಿರೋ ಸಂದರ್ಭದಲ್ಲಿ ಯಾವ ರೀತಿ ಕ್ಯಾಂಪೇನ್ ನಡೀತು ಅನ್ನೋದನ್ನ ಕ್ವಿಕ್ ಆಗಿ ನಿಮಗೆ ಒಂದು ಸಮ್ಮರಿ ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.